ವಾರವೆಂದರಿಯೇ ದಿನವೆಂದರಿಯೇ ಏನೆಂದರಿಯೇನಯ್ಯ ಏನೆಂದರಿಯೇನಯ್ಯ ವಾರವೆಂದರಿಯೇ ದಿನವೆಂದರಿಯೇ ವಾರವೆಂದರಿಯೇ ದಿನವೆಂದರಿಯೇ ಏನೆಂದರಿಯೇನಯ್ಯ ಏನೆಂದರಿಯೇನಯ್ಯ ವಾರವೆಂದರಿಯೇ ದಿನವೆಂದರಿಯೇ ವಾರವೆಂದರಿಯೇ ದಿನವೆಂದರಿಯೇ. ಹಗಲೆಂದರಿಯೇ ಆ ಆ ಹಗಲೆಂದರಿಯೇ ಇರುಳೆಂದರಿಯೇ ಏನೆಂದರಿಯೇನಯ್ಯ ಏನೆಂದರಿಯೇನಯ್ಯ ವಾರವೆಂದರಿಯೇ ದಿನವೆಂದರಿಯೇ. ಹಗಲೆಂದರಿಯೇ ಹಗಲ ಏನು ಶೇಂಗಾ ತಿಂದ್ಬಿಟ್ಟೆ ಒಣಕರ್ ಶೇಂಗಾ ಅದು. ಹಗಲೆಂದರಿಯೇ ಮ್ಯಾಗ ಹೋಗೋದು ನೋಡ್ರಿ, ಎಪ್ಪತ್ತು ವರ್ಷ ಆಗ್ಯಾವ ಅದಕ್ಕೆ. ಏನು ಎಲ್ಲಿ ತನಕ ಹೋಗತ್ ಮೇಲೆ ಕೆಳಗಿಳಿದಾಗಿಲ್ಲ. ಹಗಲೆಂದರಿಯೇ ಇರುಳೆಂದರಿಯೇ ಏನೆಂದರಿಯೇನಯ್ಯ ಏನೆಂದರಿಯೇನಯ್ಯ ವಾರವೆಂದರಿಯೇ ದಿನವೆಂದರಿಯೇ ವಾರವೆಂದರಿಯೇ. ಅವು ನೆನಕ ವಾರ ದಿನ ನಕ್ಷತ್ರ ಏನು ಬೇಡ ಅಂತ ಬಸವಣ್ಣ ಬರ್ದಾನ.
ನೀವು ನೋಡ್ತೀರಿ ವಾರ, ತಿಥಿ, ನಕ್ಷತ್ರ ಎಲ್ಲ ನೋಡ್ತೀರಿ. ನಾವು ವಾರವೆಂದರಿಯೇ ದಿನವೆಂದರಿಯೇ ಏನೆಂದರಿಯೇನಯ್ಯ ನಾ ಏನೆಂದರಿಯೇನಯ್ಯ ಆ, ವಾರವೆಂದರಿಯೇ ದಿನವೆಂದರಿಯೇ ಆ. ಹಗಲೆಂದರಿಯೇ ಹಗಲ ಹಗಲೆಂದರಿಯೇ ಇರುಳೆಂದರಿಯೇ ಹಗಲೆಂದರಿಯೇ ಇರುಳೆಂದರಿಯೇ ಏನೆಂದರಿಯೇನಯ್ಯ ಏನೆಂದರಿಯೇನಯ್ಯ ವಾರವೆಂದರಿಯೇ ದಿನವೆಂದರಿಯೇ. ನಿಂಬುವ ಪೂಜಿಸಿ ಎನ್ನನು ಮರೆದೆ, ನಿಮ್ಮನು ಪೂಜಿಸಿದೆ ಎಮ್ಮನ. ನಿಮ್ಮುವ ಪೂಜಿಸಿ ನಿಮ್ಮುವ ಪೂಜಿಸಿ ಎನ್ನುವ ಮೆರೆದೆ ಕೂಡಲ ಸಂಗಮ ದೇವಾ ದೇವಾ, ಕೂಸಂಗಮ ದೇವಾ ದೇವಾ, ವಾರವೆಂದರಿಯೇ ದಿನ.
ಇವರಿಗೆ ಎಪ್ಪತ್ತು ವರ್ಷ ಆಗ್ಯಾವ, ಆದ್ರೆ ಆ ಕಂಠಕ್ಕ ಇನ್ನು ಇಪ್ಪತ್ತೈದು ವರ್ಷನ ಒಂದು ಆ, ಅದರ ಧಿಮಾಕ್ ಅದ, ಅದರದೊಂದು ವೇಟ್ ಅದ. ಎಷ್ಟು ಆ ಧ್ವನಿ ಕೇಳಿದ್ರೆ, ಬರೇ ಒಂದು ಸ್ತೋತ್ರ ಮಾಡಿದ್ರೆ ಸಾಕು, ಬಹಳ ಮಂದಿ ಸಂಗೀತಗಾರರು ಜಾನಪದಗಾರರು ಹಾಡೋರು ಜಗ್ಗಿ ಜನ ಸಿಗ್ತಾರೆ. ಆಮೇಲೆ ಅಪೂರ್ವವಾದ ಇಂಥ ಆ ಆ ವ್ಯಕ್ತಿ ಎಷ್ಟು ವರ್ಣನೆ ಮಾಡಿದ್ರು ಕಡಿಮೆ. ನಾವೆಲ್ಲ ಅವರು ಫಂಕ್ಷನ್ಗೆ ಒಂದು ಬಿಡೋದಿಲ್ಲ. ಒಂದೊಂದು ದಿವಸ ಎರಡು ದಿವಸದ ಕಾರ್ಯಕ್ರಮಕ್ಕೆ ಒಟ್ಟ ಏ ಪುಲಾರಿ ಬರ್ಬೇಕಂದ್ರೆ ಆಯ್ತು ಬರ್ತೀನಿ ಅಂತ ಹೇಳ್ತೀವಿ. ಅದು ಹೇಗದಂದ್ರೆ ಕಂಠ, ಆ ಕಂಠ ವಿಶೇಷ ಕಂಠ. ದೊಡ್ಡ ದೊಡ್ಡ ರಾಜಗುರು ಎಂ ವೆಂಕಟೇಶ್ ಕುಮಾರ್ ಅವರು ಅಂತಾರೆ, ಏ ವೀರೇಶ ನಿನ್ನಂಥ ಕಂಠ ಯಾರ್ದು ಇಲ್ಲೋ, ಕ್ಲಾಸಿಕಲ್ ಕಲ್ತಿದಂದ್ರೆ ಜಗತ್ತನ್ನೇ ನಿನಗೆ ತೇಲಾಡ್ತಿತ್ತು ಸಂಗೀತ, ಶಾಸ್ತ್ರೀಯ ಸಂಗೀತ ಒಳಗೆ. ಅಂಥದ್ರೊಳಗೆ ಜಾನಪದರೊಳಗೆ ತಮ್ಮದೇ ಆದ ಒಂದು ಛಾಪ್ ಕೊಡ್ಸ್ಯಾರ ಅವರು. ಹೀಗಾಗಿ ಆ ಕಂಠದ ತಾಕತ್ತ ಕಂಠದ ತಾಕತ್ತ ಬಹಳ ಗಟ್ಟಿ ಅದ ಅಂತ ಹೇಳ್ತೀನಿ. ಇನ್ನು ಮುಂದೆ ಜಾನಪದ ಗೀತೆ ಹಾಡ್ತಿದ್ರು. ಇವತ್ತು ಬಸವಣ್ಣವ್ರ ವಚನ ನಾನು ವಚನ ಇಟ್ಟ ತಂದಾರ ಅವ್ರು. ಜಾನಪದ ಗೀತೆ ಜಗ್ಗಿ ಜಾನಪದ ಗೀತೆ ಹಾಡ್ತಾರೆ.
ಆ, ತ- ತಬಲಾ ಏನದ ಏನದಿಲ್ಲ, ನಾವು ಶಾಲೆಯಾರ ಕಲ್ತಿಲ್ಲ. ಏನದ ಲಹು ಲೆಕ್ಚರ್ ಅದಾರತ್ ನೋಡ್ರಿ, ಅದಾರ, ನಮಗೆ ಗೊತ್ತಿಲ್ಲ. ನಾವು ಶಾಲೆನ ಕಲ್ತೀವಿ, ಏಳನೇ ನಪಾಸ್ ಆದೆ, ಆರು ಸರಿ ನಪಾಸ್ ಆದೆ, ಏನು ಹತ್ತಲಿಲ್ಲ. ನಮ್ಮಪ್ಪ ಅಡ್ನೂರು ಪಟ್ಟದವ್ರು ಇದ್ರು ಸ್ವಾಮಿಗಳು.
ವೀರೇಶ, ಲೆಕ್ಚರ್ಕಿನ್ನು ರೊಕ್ಕ ಐತೆ.
ಎಲ್ಲ ಕೊಟ್ಟಾನ ಮತ್ತೆ ಬೇರೆ ಶಾಲೆನ ಕಲೀಲಿಲ್ಲ. ಏಳು ಸರಿ ನಪಾಸ್ ಆದೆ, ಎಷ್ಟನೇ ತ ಏಳನೇ ಇತ್ತದು. ಬೇಡ ಬೇಡ ಅಂತೇಳಿ ಕಳಿಸ್ಬಿಟ್ರು. ಗವಾಯಿಗಳ ಮಠದಾಗ ಹೋಗಿ ದೊಡ್ಡದೊಂದು ಪೆಟ್ಟಿಗೆ ಕೊಟ್ರು, ತಂದು ಅಲ್ಲಿ ಒಗದು ಬಿಟ್ರು. ಮುಂದೆ ನೋಡ್ಲೇ ಇಲ್ಲ ಸ್ವತಃ ಅದೇನಾಗಿಲ್ಲ. ನಮ್ಮ ಮಠಕ್ಕೆ ನಾವು ಹಂಗೆ ಜೀವಂತ ಏನೇನೋ ಮಾಡ್ಕೊಂಡು ಇಲ್ಲಿ ತನಕ ಬಂದೀವಿ.
ಇವತ್ತು ಸಾಹಿತ್ಯ ಭಂಡಾರ, ಸಾಹಿತ್ಯ ಭಂಡಾರ ಎಂಥದ ಅಂದ್ರೆ ಇವತ್ತು ನಮ್ಮ ಕಳಕಾಪುರ ಸಾಹೇಬರು ಬಂದಾರ.
ನೀ ಏನು ಹೇಳಿದ್ರೆ ರೊಕ್ಕಿಲ್ಲ, ಯಾಕೆ ಕಲ್ತಿಲ್ಲ?
ಏ ಲೋಕಾಪುರ ಸರ, ಏ ಲೋಕಾಪುರ ಸರ,
ಕಳಕಾಪುರ ಸಾಹೇಬ್ರ ಅವ್ರ ಲೋಕಾಪುರ ಸಾಹೇಬರು ಬಂದಾರೆ, ಕನ್ಫ್ಯೂಸ್ ಆಯ್ತು ಸ್ವಲ್ಪ.
ಲೋಕಾಪುರ, ಲೋಕಾಪುರ.
ಲೋಕಾಪುರ ಸಾಹೇಬರು ನಮ್ಮ ಕಾಲೇಜ್ ಬಂದಾಗ ಇವ್ರ ಸಂಗೀತ ಕಾರ್ಯಕ್ರಮ ಇತ್ತು, ಗೋರ್ಮೆಂಟ್ ಪ್ರಿನ್ಸಿಪಾಲ್ ಇದ್ರು.
ಹಾಂ
ಈ ದೇಶದಾಗ ದೊಡ್ಡೋರ್ ಆದ್ರ ದನ ಕಾದೋರ,
ಹಾಂ
ಇಲ್ಲಿ ಇಲ್ಲಿ ಹಸು ಕಾದೋರ ಹರ ಆಗ್ಯಾರ.
ಹೌದ್ರಿಪ್ಪ,
ಮತ್ತ ಸಾಲಿ ಕಲ್ಲಾರ್ದವ್ರ ಬಹಳ ದೊಡ್ಡ ಶಾಣ್ಯಾರ.
ಹೌದು.
ಇರ್ಲಿ, ನಮ್ಮ ಸಾಹೇಬರು ಇವತ್ತು ಬಂದಿದ್ದು ಬಹಳ ಬಹಳ ಆನಂದ ಆಯ್ತು.
ಅದಕ್ಕ ನೀವು ಸಾಲಿ ಹೆಚ್ಚ ಕಲ್ತಿಲ್ಲ.
ಅವ್ರು ಕೆಲವೊಂದ ಆ ಭಾಷಣ ಕೇಳಿದ್ರೆ ತೋಟದಾರ ಮಠದ ಜಾತ್ರೆ ಒಳಗೆ ಬಂದಿದ್ರು ಎಲ್ಲರೂ.
ಓದಕ್ಕೆ ಬರಕ.
ನಮ್ಮ ಎಚ್ ಕೆ ಪಾಟೀಲ್ ಸಾಹೇಬರು, ಆಮೇಲೆ ಆ ಇವ್ರು ನಮ್ಮ ಹೊರಾಟಿ ಸಾಹೇಬರು, ಇವರೆಲ್ಲ ಕಳಕಾಪ ಇನ್ನೊಂದು ಸಾಹೇಬರು ಆ ಭಾವನೆ ಕೂಡ ಬಂದ್ಬಿಟ್ಟಿತ್ತು.
ಹೊರಟ್ಟಿ ಸಾಹೇಬ್ರ.
ಲೋಕಾಪುರ ನೀವು ಎಲ್ಲ ಮಾರ್ಸ್ ಬಳಗ ನಾವ್ ಏನ್ ಮಾತಾಡೋಣ ಅನ್ನೋಂಥ ಭಾವ ಅವತ್ತು ಕೇಳಿದ್ವಿ. ಅವತ್ತು ನೀವು ಅವತ್ತು ಅವರ ಭಾಷಣ ಕೇಳಿದ್ರೆ ಎಷ್ಟೊತ್ತು ಕೇಳಿದ್ರು ಬೇಸರ ಆಗ್ತಿದ್ರೆ ಜನಕ್ಕೆ. ಜಗದ್ರುಗಳು ಕೂಡ ಬಹಳ ಆನಂದವಾಗಿ ಅವ್ರಿಗೆ ಆಶೀರ್ವಾದ ಮಾಡಿ ಕಳಿಸಿದ್ರು. ಇರ್ಲಿ, ಇಲ್ಲಿ ನಾವು ಬಂದಾರಂದ್ರೆ ಆ ಭಾಗ್ಯ ನಮಗೂ ಒಂದು ಸ್ವಲ್ಪ ಸಿಕ್ಕದ. ಅವರು ಇನ್ನೊಂದಿಟ್ಟು ಪ್ರವಚನ ಅವರ ವಾಣಿ ನಾವು ಕೇಳ್ಬೇಕಂತೇಳಿ ಆ ಗುರುವಿನ ಪಾದಕ ನನ್ನ ಎರಡು ಮಾತುಗಳು.